ಗದಗ ಜಿಲ್ಲೆಯಾದ್ಯಂತ ರೈತರು ಅಲ್ಪ ಸ್ವಲ್ಪ ಕಡಲೆ ಬೆಳೆದಿದ್ದಾರೆ. ಆದರೀಗ ಕಡಲೆಗೆ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿದಿದ್ದು, ಹೀಗಾಗಿ ಸರ್ಕಾರ ಕೂಡಲೇ ರೈತರ ಕಡಲೆಯನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕು ಎಂದು ಗದಗ ಜಿಲ್ಲಾಧಿಕಾರಿ ಮೂಲಕ ರೈತರು ಸಿಎಂಗೆ ಮನವಿಯನ್ನು ಸಲ್ಲಿಸಿದರು.
ಹಾಂ ಸರ್.
ಸರ್ಕಾರದವ್ರು ಜಾಸ್ತಿ ಕೊಡ್ಲಿ ಅಂತ ಕೇಳ್ತಿದ್ಯಾ?
ಹ್ಞೂ ಹ್ಞೂ ಸರ್, ಹಾಂ ಸರ್.
ಹೌದು, ಕಳೆದ ತಿಂಗಳು ಕಡಲೆಗೆ ಮಾರುಕಟ್ಟೆಯಲ್ಲಿ ಕ್ವಿಂಟಲ್ ಒಂದಕ್ಕೆ 6,800 ರೂಪಾಯಿಯಿಂದ 6,900 ರೂಪಾಯಿ ಬೆಲೆ ಇತ್ತು. ಈಗ ದಿನದಿಂದ ದಿನಕ್ಕೆ ಕಡಲೆಯ ಬೆಲೆ ಕುಸಿಯುತ್ತಾ ಹೊರಟಿದೆ. ಪ್ರಸ್ತುತ ಕ್ವಿಂಟಾಲ್ ಕಡಲೆಗೆ ಬೆಲೆ 5,800 ರೂಪಾಯಿಯಿಂದ 5,600 ರೂಪಾಯಿಗಳವರೆಗೆ ಇಳಿಕೆ ಕಂಡು ಜಿಲ್ಲೆಯ ರೈತರು ಇದೀಗ ಕಂಗಾಲಾಗಿದ್ದಾರೆ. ಅದಕ್ಕಾಗಿ ಸರ್ಕಾರ 10,000 ರೂಪಾಯಿ ಅಂತೆ ರೈತರ ಕಡಲೆ ಕಾಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸಲು ಗದಗ ಜಿಲ್ಲೆಯಾದ್ಯಂತ ಖರೀದಿ ಕೇಂದ್ರ ಪ್ರಾರಂಭಿಸಬೇಕು ಹಾಗೂ ಮುಂಗಾರು ಹಂಗಾಮಿನ ಈರುಳ್ಳಿ, ಮೆಣಸಿನಕಾಯಿ ಬೆಳೆಗಳು ವಿಮಾ ಹಣವನ್ನು ಬಿಡುಗಡೆ ಮಾಡಬೇಕು. ಜತೆಗೆ ತಿಂಗಳಿಗೆ ಒಮ್ಮೆಯಾದರೂ ಜಿಲ್ಲೆಯ ರೈತ ಮುಖಂಡರ ಜತೆಗೆ ಸಭೆಯನ್ನು ನಡೆಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಹಾಗೂ ತಿಮ್ಮಾಪುರ ಗ್ರಾಮ ಘಟಕದ ಅಧ್ಯಕ್ಷ ಹುಚ್ಚೀರಪ್ಪ ಜೋಗಿನ್ ಇವರ ನೇತೃತ್ವದಲ್ಲಿ ಗದಗ ಜಿಲ್ಲಾಧಿಕಾರಿ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ನಿಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ಅವನ ಆಮೇಲೆ.
ಕಳಿಸ್ತೀನಪ್ಪ, ಕಳ್ಸೋದಕ್ಕೇನೋ ಕಾಯಿಲೆ ಇಲ್ಲ, ಕಳಿಸ್ತೀನಿ.
ಹೌದು ಸರ್. ಅದ ಸರ್, ಯಾಕಂದ್ರೆ
ನಾವು ಬಿತ್ತು ಮುಂದೆ ಸರ್ 4800 600.
ಹೇಳೋದಿಲ್ಲ, ಈ ಸರಿ ನಿಮ್ಗೆ ಉಲ್ಟಾ ಆಗ್ಬಿಟ್ಟಿದೆ.
ಹಾಂ ಹ್ಞೂ ಸರ್.
ಮಾರ್ಕೆಟ್ ಅಲ್ಲಿ ಜಾಸ್ತಿ ಕೊಟ್ಟಿದ್ರೆ ಸರ್ಕಾರದವ್ರು ಸಾಯಿಲಿ ಅಂತ.
ಈ ಸಂದರ್ಭದಲ್ಲಿ ಅನೇಕ ರೈತ ಮುಖಂಡರು ಹಾಗೂ ಜಿಲ್ಲೆಯ ರೈತರು ಉಪಸ್ಥಿತರಿದ್ದರು. 9 live news, Gadag.